ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ಆರ್ಡಿ ಹೈಸ್ಕೂಲ್ ಆವರಣದಲ್ಲಿರುವ ತೋಂಡಿರಾಜ ಸಭಾಭವನದಲ್ಲಿ ಚಿಕ್ಕೋಡಿ ತಾಲೂಕು ಮಟ್ಟದ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆಯು ವಿದ್ಯಾರ್ಥಿಗಳಿಗಾಗಿ ದೇಶಭಕ್ತಿ ಗೀತೆಗಳ ಗಾಯನ ಸ್ಪರ್ಧೆಯನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ 2024ನೇ ಸಾಲಿನ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕಿ ಪ್ರಶಸ್ತಿ ಪುರಸ್ಕೃತ ಪದ್ಮಶ್ರೀ ರೂಗೆ ಸಸಿಗೆ ನೀರು ಎರೆಯುವ ಮೂಲಕ ಚಾಲನೆಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ಮಟ್ಟದ ಶಿಕ್ಷಕಿ ಪ್ರಶಸ್ತಿ ಪುರಸ್ಕೃತ ಪದ್ಮಶ್ರೀ ರೂಗೆ ಹಾಗೂ ಜಿಲ್ಲಾ ಮಟ್ಟದ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತ ಲಲಿತಾ ಹಿರೇಮಠ ಅವರನ್ನು ತಾಲೂಕು ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆ ವತಿಯಿಂದ ವಿಶೇಷವಾಗಿ ಸನ್ಮಾನಿಸಲಾಯಿತು. ಅಲ್ಲದೆ ಜಿಲ್ಲಾ ಪ್ರಶಸ್ತಿ ಪುರಸ್ಕೃತ ಸ್ಕೌಟ್ ಮತ್ತು ಗೈಡ್ ಶಿಕ್ಷಕಿ ಶೈಲಶ್ರೀ ಜೋಶಿ, ತಾಲೂಕು ಪ್ರಶಸ್ತಿ ಪುರಸ್ಕೃತರಾದ ಕಮಲಾಕ್ಷಿ ಬಡಿಗೇರ ಹಾಗೂ ಶಿವಯೋಗಿ ಚನ್ನಗೌಡರ ಮುಂತಾದವರನ್ನು ಇದೇ ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶಿಕ್ಷಕಿ ಪದ್ಮಶ್ರೀ ರೂಗೆ ಮಾತನಾಡಿದ್ದು ಇಷ್ಟು.
ನನಗೆ ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ, ಯಾಕಂದ್ರೆ ನಾನು ಯಾವತ್ತೂ ಪ್ರಶಸ್ತಿ ಬೆನ್ನತ್ತಿ ಹೋಗಿಲ್ಲ. ಸಿದ್ದೇಶ್ವರ ಸ್ವಾಮೀಜಿಯವರು ಒಂದು ಮಾತು ಹೇಳ್ತಿದ್ರು, ಸೈಲೆಂಟ್ ಆಗಿ ನಿನ್ ಸೇವೆಯನ್ನ ನೀನ್ ಮಾಡು, ನಿನ್ ಸಾಧನೆ ಒಂದು ದಿನ ಎಲ್ಲಾ ಕಡೆ ಸದ್ದು ಮಾಡ್ತದ ಅಂತ ಎಲ್ಲೋ ಓದಿದ್ದು ನೆನಪು. ಅದೀಗ ಪ್ರತಿ ಕ್ಷಣ ಕ್ಷಣಕ್ಕೂ ನನಗೆ ಆಗ್ತಿದೆ ಅಂತ ಹೇಳೋದಕ್ಕೆ ಬಹಳಷ್ಟು ಖುಷಿ ಅನಿಸ್ತಿದೆ. ಇವತ್ತು ನನ್ನನ್ನ ಇಲ್ಲಿ ಕರೆದು ಈ ಒಂದು ಸತ್ಕಾರ ಮಾಡಿದ್ದಕ್ಕೆ ನಾನು ಎಲ್ಲರಿಗೂ ಬಹಳಷ್ಟು ಚಿರಋಣಿ ಅನ್ನೋದನ್ನ ಹೇಳ್ತೀನಿ. ಆಮೇಲೆ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಟೈಮ್ ಆಗಿರೋದ್ರಿಂದ ನಿಮಗೆ ಒಂದೇ ಒಂದ್ ಮಾತು, ನಾನೊಂದು ಗಾದೆ ಮಾತು ಕೇಳ್ತೀನಿ, ಅದನ್ನ ಪೂರ್ಣ ಮಾಡ್ರಿ. Student life is dash dash. Student life is ಸರಿ. ಅದು ಯಾವಾಗ ಆಗಿತ್ತು? ನಾವು ವಿದ್ಯಾಭ್ಯಾಸ ಮಾಡೋ ಟೈಮ್ಗ ಗೋಲ್ಡನ್ ಲೈಫ್ ಆಗಿತ್ತು. ಆದ್ರೆ ಈಗ ಅದು ಗೋಲ್ಡನ್ ಲೈಫ್ ಅಲ್ಲ ಅಂತ ಹೇಳ್ತೀನಿ. ಯಾಕ ಅನ್ಬೋದು ನೀವು? ಯಾಕಂದ್ರೆ ಈಗ student life is only way to golden life ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲಾ ಕಡೆ ನೋಡ್ರಿ, ಸ್ಪರ್ಧೆ ಪೈಪೋಟಿ ಬಹಳಷ್ಟು ಹೆಚ್ಚಾಗದ. ಅದಕ್ಕಾಗಿ ಯಾರು ನಿಮ್ಮ ಈ ವಿದ್ಯಾಭ್ಯಾಸದ ಓಟದಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತೀರಿ, ಅವರಿಗೆ ಮಾತ್ರ ಏನಾಗ್ತದ, ಅವಕಾಶಗಳು ಲಭ್ಯವಾಗ್ತಾವ.
ಇದಕ್ಕೂ ಮೊದಲು ಪ್ರಾಸ್ತಾವಿಕವಾಗಿ ಚಿಕ್ಕೋಡಿ ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷ ಹಾಗೂ ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ ಜಿಲ್ಲಾ ಸಂಘಟಕ ಎನ್ಜಿ ಪಾಟೀಲ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ನಮ್ಮ ರೋಗಿ ಮೇಡಮ್ ಅವರು ಅವ್ರ ಬಗ್ಗೆ ಹೇಳ್ಬೇಕಾದ್ರೆ, ಒಂದು ನೀವು ಯೂಟ್ಯೂಬ್ದಲ್ಲಿ ನೋಡಬೇಕು, ಮಕ್ಕಳನ್ನ ನೀವು ಬಹುಶಃ ವಾಟ್ಸಪ್ ಮುಖಾಂತರ ಯಾವ ರೀತಿ ತಯಾರು ಮಾಡ್ತಾರೆ ಅನ್ನೋದನ್ನ ತಾವೆಲ್ಲರೂ ನೋಡಬೇಕಾಗ್ತದೆ. ಉತ್ತಮವಾಗಿರ್ತಕ್ಕಂಥ ಚಿಕ್ಕ ಶಾಲೆ ಇದ್ರೂ ಕೂಡ ಮಕ್ಕಳನ್ನು ಉತ್ತಮವಾಗಿ ತಯಾರು ಮಾಡಿರ್ತಕ್ಕಂಥ, ರಾಜ್ಯ ಪ್ರಶಸ್ತಿಯನ್ನು ತೆಗೆದುಕೊಂಡಿರ್ತಕ್ಕಂಥ ರೋಗ ಮೇಡಮ್ ಅವರು ನಮ್ಮ ಚಿಕ್ಕೋಡಿ ತಾಲೂಕದವರು. ಘಟಪ್ರಭಾ ಸಿಆರ್ಸಿ ಕಸರತ್ತು ಬರ್ತಕ್ಕಂಥ ಉಳ್ಳಾಗಡ್ಡಿ ಕಿರಿಯ ಪ್ರಾಥಮಿಕ ಶಾಲೆಯ ಮೇಡಮ್ ಅವರು ನಮ್ಮ ಕರೆಗೆ ಹೋಗೊಟ್ಟು ಆಗಮಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಮತ್ತೊಮ್ಮೆ ಆತ್ಮೀಯವಾಗಿ ತಮ್ಮನ್ನು ಸ್ವಾಗತ ಮಾಡ್ಕೊತಾ ಇದ್ದೇವೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಡಿಕೆ ಶಹಾ ಶಾಲೆಯ ಮುಖ್ಯ ಶಿಕ್ಷಕ ರವೀಂದ್ರ ದೊಡಮನಿ ಮಾತನಾಡಿದರು.
ಹೆಸರನ್ನು ಕೇಳಿದ್ರೆ ಬಹುಶಃ ನಮ್ಗೆಲ್ಲರಿಗೆ ನೆನಪಾಗೋದು ಶಿಸ್ತು, ಡಿಸಿಪ್ಲಿನ್. ಈ ಒಂದು ಸ್ಕೌಟ್ ಗೈಡ್ ನಾನು ಕೂಡ ಒಂದು ನನ್ನ ಪ್ರಾಥಮಿಕ ಶಾಲಾ ಸಮಯದಲ್ಲಿ ಅದರ ಭಾಗ ಆಗಿದ್ದೆ, ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೆ. ಅದು ನನಗೆ ಇವತ್ತು ನೆನಪಾಗ್ತಾ ಇದೆ. ಯಾಕಂದರೆ ಅದು ನನ್ನಲ್ಲಿ ಬಹಳಷ್ಟು ಶಿಸ್ತನ್ನು ನಿರ್ಮಾಣ ಮಾಡಿತು. ಸೊ ಈ ಒಂದು ಅವಕಾಶ ನಿಮ್ಮೆಲ್ಲ ನೀವು ಪುಟಾಣಿಗಳು ಅದನ್ನು ಪಡ್ಕೊಂಡಿದ್ದೀರಿ. ಅದನ್ನು ಸದುಪಯೋಗ ಪಡ್ಕೊಂಡು ನಿಮ್ಮ ಜೀವನದಲ್ಲಿ ಆ ಶಿಸ್ತನ್ನು ರೂಪಿಸಿಕೊಂಡ್ರೆ ನಿಜವಾಗ್ಲೂ.
ಪ್ರಾರಂಭದಲ್ಲಿ ತಾಲೂಕು ಕಾರ್ಯದರ್ಶಿ ಶೈಲಶ್ರೀ ಜೋಶಿ ಸ್ವಾಗತಿಸಿದರು. ಕಮಲಾಕ್ಷಿ ಬಡಿಗೇರ ಅವರು ಕಾರ್ಯಕ್ರಮವನ್ನು ಸೊಗಸಾಗಿ ನಿರೂಪಿಸಿದರು. ಜಯಶ್ರೀ ಚೌಗಲ ವಂದಿಸಿದರು. ಕಾರ್ಯಕ್ರಮದಲ್ಲಿ Roopa Raymane, VR Kumbara, LA Mathapati, PD Madiwala, Prabhavati Mane, Lalitha Hiremath, Savitri Girijayi, Sadashiva Koli, Kamble, Raju Sontakki, Mahesha Kattimani, HR Jamadar ಮುಂತಾದವರು ಇದ್ದರು. ಜಿಲ್ಲಾ ಸಂಘಟಕ ಡಿಬಿ ಅತ್ತಾರರವರು ದೇಶಭಕ್ತಿ ಗೀತೆಗಳ ಗಾಯನದ ಕುರಿತು ನಿಯಮಾವಳಿಗಳನ್ನು ಹೇಳಿದರು. ನಂತರದಲ್ಲಿ ಚಿಕ್ಕೋಡಿ ತಾಲೂಕಿನ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳ ತಂಡಗಳು ದೇಶಭಕ್ತಿ ಗೀತೆಗಳನ್ನು ಹಾಡುವ ಮೂಲಕ ಗಮನ ಸೆಳೆದರು. ಗೀತಾ ಗಾಯನದ ಒಂದಿಷ್ಟು ಝಲಕ್ಗಳನ್ನ ಇಲ್ಲಿ ತೋರಿಸ್ತೀವಿ ನೋಡಿ.
ವೀರ ಧೀರರಾಯಿತ ಭವ್ಯ ಭಾರತ, ನಮ್ಮ ಭಾರತ, ಶಾಂತಿ ಸ್ನೇಹ ಸೌಹಾರ್ದದ ಇರುವೆ ಸಂತತ, ಇರುವೆ ಸಂತತ. ಅಂಬರ ಪರ್ವತ ನದಿಯ ಹೇ ದೋಸ್ತ ಕಿ ಶಾನ್, ಹೇ ದೋಸ್ತ ಕಿ ಶಾನ್. भारत के रहने वाले भेद भावना जाने, धर्म को छोड़ के सारे आगे बढ़ना जाने, आगे बढ़ना जाने। हर कष्टों को अच्छा हिंदुस्तान हमारा, हमारा सारे जहां से अच्छा। हम खुले हैं इसकी ये गुलसितां हमारा, हमारा सारे जहां से अच्छा। हिंदुस्तान हमारा, हमारा ಭಾರತ ನಮ್ಮ ಭಾರತ, ಶಾಂತಿ ಸ್ನೇಹ ಸೌಹಾರ್ದ ಎಲ್ಲಿ ಸಂತತ, ಶಾಂತಿ ಸ್ನೇಹ ಸೌಹಾರ್ದ ಎಲ್ಲಿ ಸಂತತ. ವೀರ ಧೀರರಾಳಿದ ಭವ್ಯ ಭಾರತ ನಮ್ಮ ಭಾರತ, ಶಾಂತಿ ಸ್ನೇಹ ಸೌಹಾರ್ದ ಎಲ್ಲಿ ಸಂತತ, ಶಾಂತಿ ಸ್ನೇಹ ಸೌಹಾರ್ದ ಎಲ್ಲಿ ಸಂತತ. ಉತ್ತರದಲ್ಲಿ ಹಿಮಾಲಯ ನಮಗೆ ಕಾವಲು, ಉತ್ತರದಲ್ಲಿ ಹಿಮಾಲಯ ನಮಗೆ ಕಾವಲು, ಉಳಿದ ಕಡೆಗಳಲ್ಲಿ ನಮಗೆ ಕಡಲು ಕಾವಲು, ಉಳಿದ ಕಡೆಗಳಲ್ಲಿ ನಮಗೆ ಕಡಲು ಕಾವಲು. ವಿಜಯಪದಿ ಆಡಳಿತ ಬಲಿಗಳಾಗುವ ವೀರ ಧೀರರಾಳಿದ ಭವ್ಯ ಭಾರತ ನಮ್ಮ ಭಾರತ, ಶಾಂತಿ ಸ್ನೇಹ ಸೌಹಾರ್ದ ಎಲ್ಲಿ ಸಂತತ, ಶಾಂತಿ ಸ್ನೇಹ ಸೌಹಾರ್ದ ಎಲ್ಲಿ ಸಂತತ. ಲಕ್ಷ್ಮೀಬಾಯಿ ಚೆನ್ನಮ್ಮರ ವೀರ ಸಂತತಿ.
ಭಾರತ ನಮ್ಮ ಭಾರತ, ಶಾಂತಿ ಸ್ನೇಹ ಸೌಹಾರ್ದ ಎಲ್ಲಿ ಸಂತತ, ಶಾಂತಿ ಸ್ನೇಹ ಸೌಹಾರ್ದ ಎಲ್ಲಿ ಸಂತತ. ಲಕ್ಷ್ಮೀಬಾಯಿ ಚೆನ್ನಮ್ಮರ ವೀರ ಸಂತತಿ.
ಮತ್ತೆ ಹುಟ್ಟಿನೋ. ನಾನು ಗರ್ವದಿಂದ ಬೀರುವೆ ನನ್ನ ಭಾರತಕ್ಕೆ ಜೈ, ನಾ ಗರ್ವದಿಂದ ಬೀರುವೆ ನನ್ನ ಭಾರತಕ್ಕೆ ಜೈ. ದೇಶ ದೇಶ ಇದು ನನ್ನ ಭಾರತ ದೇಶ, ದೇಶ ದೇಶ ಇದು ಜಾತಿಗಳೆಲ್ಲ ವೇಷ, ಈ ದೇಶಕ್ಕಾಗಿ ಪ್ರಾಣ ಕೊಟ್ಟಿನೋ. सारे जहां से अच्छा हिंदुस्तां हमारा हमारा, सारे जहां से अच्छा, पर्वतों सबसे ऊंचा, पर्वतों से सबसे ऊंचा। हम
ಮುಷ್ಟಿಯು ಹಲವು ಮಂದಿ ಸೇರಿ ಸಮಷ್ಟಿಯು, ಎರಡು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಸಮಷ್ಟಿಯು. ಬೇರೆ ಬೇರೆ ಮಕ್ಕಳು ಒಂದೇ ತಾಯಿ ಮಕ್ಕಳು, ಕೂಡಿ ಹಾಡಿದಾಗ ಜಗವು ಗೀತೆಗೆ, ಭರತ ಮಾತೆಗೆ, ಭರತ ಮಾತೆಗೆ. ಮೊಳಗಲಿ ಮೊಳಗಲಿ ನಾಡಗೀತವು.
Vande Mataram, Vande Mataram, Vande Mataram.
ರಾಷ್ಟ್ರಗೀತೆ ಚೇತನ ಗಾನ ವಂದೇ ಮಾತರಂ, ರಾಷ್ಟ್ರಭಕ್ತಿ ಪ್ರೇರಣಾ ಗಾನ ವಂದೇ ಮಾತರಂ, ರಾಷ್ಟ್ರಗೀತೆ ಚೇತನ ದೇಶ.
ಕೆಂಪು ಮುಸುಳಿಗಳ ಪ್ರವೇಶದಿಂದ ಆಗಿ ಹೋದ ನಾಶ, ದುಷ್ಟ ಬ್ರಿಟಿಷರು ಆಳಿ ಹೋದರು 400 ವರ್ಷ, ದುಷ್ಟ ಬ್ರಿಟಿಷರು ಆಳಿ ಹೋದರು 400 ವರ್ಷ, ದುಷ್ಟ ಬ್ರಿಟಿಷರು ಆಳಿ ಹೋದರು 400 ವರ್ಷ. ದೇಶದಲ್ಲಿ ಕಾಡಿದರು ಭಾರತಾಂಬೆಯ ಸಹಿಸದೆ ನಿಮಿಷ, ಕೇಳಲು ಬೇಡುವೆ ಅವಕಾಶ, ಕೇಳಲು ಬೇಡುವೆ ಅವಕಾಶ. चमन मेरा मुल्क मेरा देश मेरा ये वतन, शांति का उन्नति का प्यार का चमन, इसके वास्ते निसार है मेरा तन मेरा मन। ए वतन ए वतन ए वतन, जाने मन जाने मन जाने मन, ए वतन ए वतन ए वतन, जाने मन जाने मन जाने मन।
मेरा मुल्क मेरा देश मेरा ये वतन, शांति का उन्नति का प्यार का चमन। मेरा मुल्क मेरा ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ, ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ. ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ, ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ, ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ. ಭಾರತ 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 ಎನ್ನಲು ಜೀವನ ಸಾರ್ಥಕ.
हमको प्यारा ओहो.
ಸ್ವರ್ಗ से सुंदर देश हमारा, भारत जिसका धरती अंबर पर्वत नदियाँ, है जो इसकी शान, है जो इसकी शान। हम सबके शत कर्मों से रोशन इसका नाम, शक्ति मिले हम सबको यहाँ पर, दे दो यह वरदान, दे दो यह गुलशन बन जाए जग सारा, कर दो यह एहसान। ನನ್ನ ದೇಶ, ನನ್ನ ಉಸಿರು, ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರಕ. ನನ್ನ ದೇಶ, ನನ್ನ ಉಸಿರು, ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರಕ. ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ ಭಾರತ, ಭಾರತ, ಭಾರತ ಎನ್ನಲು ಜೀವನ ಸಾರ್ಥಕ. ಭಾರತ, ಭಾರತ, ಭಾರತ.
ಸಂಜೆ ನಡೆದ ಸಮಾರೋಪ ಸಮಾರಂಭದಲ್ಲಿ ಪ್ರಭಾರ ಡಿಡಿಪಿಐ ಬಿಎ ಮೇಕನಮರಡಿ, ನಿವೃತ್ತ ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿ ಶಾಂತಾರಾಮ ಜೋಗಳೆ ಮುಂತಾದವರು ಭಾಗವಹಿಸಿ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನ ವಿತರಣೆ ಮಾಡಿದರು.